ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರು, 19ನೇ ಕಂತಿನ ಹಣ ಯಾವಾಗ ಬರುತ್ತೆ ತಿಳಿಸ್ಕೊಡಿ ತಿಳಿಸ್ಕೊಡಿ ಅಂತ ಹೇಳ್ಬಿಟ್ಟು. ಸೊ ಈ ಒಂದು ವಿಡಿಯೋದಲ್ಲಿ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತೀನಿ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗಾದರೆ ಯಾವಾಗ ಹಣ ರಿಲೀಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಪಕ್ಕಾ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದಿಷ್ಟೇ ಅಲ್ಲ, ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸೋದಕ್ಕೆ ಯಾರೆಲ್ಲ ಕಾಯ್ತಾ ಇದ್ರೆ ಅವ್ರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇವಾಗ ರೇಷನ್ ಕಾರ್ಡ್ ಪಡೆಯೋದಕ್ಕೆ ಅರ್ಜಿ ಪ್ರಾರಂಭ ಆಗಿದೆ. ಇವಾಗ ಯಾರು ಬೇಕಿದ್ರೂ ಕೂಡ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಯಾರೆಲ್ಲ ರೇಷನ್ ಕಾರ್ಡ್ನ ಅರ್ಜಿ ಸಲ್ಲಿಸೋದು ಕಾಯ್ತಾ ಇರ್ತೀರಲ್ವ, ಅವರೆಲ್ಲರೂ ಕೂಡ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಏನೆಲ್ಲ ದಾಖಲೆಗಳು ಬೇಕು, ಹಾಗೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನಾ 19ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ಮಾತಾಡೋಣ. 19ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಯಾವಾಗ ಬಿಡುಗಡೆ ಆಗುತ್ತೆ? ಏಪ್ರಿಲಿಂದನೂ ಕೂಡ ಹೇಳ್ತಾನೆ ಇದ್ದೀರಾ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಹಣ ಮಾತ್ರ ಬಂದಿಲ್ವಲ್ಲ, ಇನ್ನೂ ಯಾವಾಗ ಬರುತ್ತೆ? ಇವಾಗ ಆಲ್ರೆಡಿ 4 ತಿಂಗಳಾಗುತ್ತೆ, ಈ ತಿಂಗಳಿಗೆ ಹಣ ಸ್ಟಾಪ್ ಆಗಿ ಇನ್ನೂ ಕೂಡ ಬರಲಿಲ್ವಲ್ಲ ಅಂತೇಳ್ಬಿಟ್ಟು ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ. ಹೌದು, ಇದು 19ನೇ ಕಂತಿನ ಹಣ ಬಂದು ಫೆಬ್ರವರಿ ತಿಂಗಳ ಹಣ. ಕೆಲವೊಂದು ಎಲ್ಲರಿಗೂ ಕೂಡ ಕೆಲವೊಂದಿಷ್ಟು ಜನರಿಗೆ 19ನೇ ಕಂತಿನ ಹಣದಿಂದ ಬರಬೇಕು, ಕೆಲವೊಂದಿಷ್ಟು ಜನರಿಗೆ 18ನೇ ಕಂತಿನ ಹಣದಿಂದ ಬರಬೇಕು. 18ನೇ ಕಂತಿನ ಹಣನೇ ಇನ್ನೂ ಬಂದಿಲ್ಲ ಅಂದರೆ ಅವ್ರಿಗೆ ಈ ತಿಂಗಳಿಗೆ 5 ತಿಂಗಳಾಗುತ್ತೆ ಗೃಹಲಕ್ಷ್ಮಿ ಯೋಜನಾ ಹಣ ಬಂದು. ಸರ್ ಎಲ್ಲರಿಗೂ ಕೂಡ ಆಬ್ವಿಯಸ್ಲಿ ಬೇಜಾರಾಗೇ ಆಗುತ್ತೆ. ಪ್ರತಿ ತಿಂಗಳು 2-2 ಸಾವಿರ ಕೊಡ್ತೀವಿ ಅಂದರು 5 ತಿಂಗಳಾದರೂ ಕೂಡ 2,000 ಬರಲಿಲ್ವಲ್ಲ, ಯಾವಾಗ ಕೊಡ್ತಾರೆ, ನಿಜವಾಗ್ಲೂ ಕೊಡ್ತಾರಾ, ಸರ್ಕಾರ ಏನಾದರೂ ದಿವಾಳಿ ಆಗಿದೆಯಾ, ಸರ್ಕಾರದ ಬಳಿ ಹಣ ಇಲ್ವಾ, ಈ ಥರ ಎಲ್ಲ ಪ್ರಶ್ನೆಗಳು ಬಂದೇ ಬರೋದು ಸಹಜನೇ. ಯಾಕಂದರೆ ಇವರು ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ದು, ಬಟ್ ಆದರೆ ಇವಾಗ 5 ತಿಂಗಳಾದರೂ ಹಣನೇ ಬಂದಿಲ್ಲ. ಈಗ ಲೇಟೆಸ್ಟಾಗಿ ಮೊನ್ನೆ ಅಪ್ಡೇಟನ್ನು ಕೊಟ್ಟರು, 3 ಕಂತಿನ ಹಣನೂ ಕೂಡ ಒಟ್ಟಿಗೆ ಮೇ 3ನೇ ವಾರದೊಳಗಾಗಿ ನಾವು ಕ್ಲಿಯರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ 18ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರಿಗೆ, ಮತ್ತು 19ನೇ ಕಂತಿನ ಹಣ, ಮತ್ತು 20ನೇ ಕಂತಿನ ಹಣ. ಈ 19ನೇ ಕಂತಿನ ಹಣ ಬಂದು ಫೆಬ್ರವರಿದು, 20ನೇ ಕಂತಿನ ಹಣ ಬಂದು ಮಾರ್ಚು. ಇವ್ರು ಇನ್ನೂ 2 ಕಂತನ್ನ ಕೊಟ್ಟರೆ ಇನ್ನೂ 2 ಕಂತು ಪೆಂಡಿಂಗ್ ಆಗುತ್ತೆ. ಏಪ್ರಿಲ್, ಮಾರ್ಚು, ಏಪ್ರಿಲ್ ಇನ್ನೂ ಒಂದು ಕಂತು ಪೆಂಡಿಂಗ್ ಆಗುತ್ತೆ. ಆಲ್ಮೋಸ್ಟ್ ಈ ತಿಂಗಳು ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಕೇವಲ ಒಂದು ಕಂತನ್ನ ಕೊಡುವಂಥ ಚಾನ್ಸಸ್ ಇದೆ ಅಷ್ಟೇ. ಅಂದರೆ 18ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅಲ್ವಾ, ಅದನ್ನೆಲ್ಲ ಕ್ಲಿಯರ್ ಮಾಡ್ತಾರೆ. ಅದಾದಮೇಲೆ ಬಹುಶಃ 19ನೇ ಕಂತಿನ ಹಣ ಮಾತ್ರನೇ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ಬೋದು ಅಂತ ಅನಿಸುತ್ತೆ. ನೋಡೋಣ, ಹೇಳೋಕ್ಕಾಗಲ್ಲ, 2 ಕಂತು ಕೂಡ ಆಗ್ಬೋದು. ಬಟ್ ಆದರೆ ಕೇವಲ ಒಂದಾದರೂ ಕೂಡ ಕೊಡಲಿ, ಅಟ್ಲೀಸ್ಟು 2 ಕೊಡಲಿಲ್ಲ ಅಂದರೆ ಅಟ್ಲೀಸ್ಟ್ ಒಂದಾದರೂ ಕೊಟ್ಟರೆ ಎಷ್ಟೋ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಈ 19ನೇ ಕಂತಿನ ಹಣ ನೀವು ಬೇರೆ ಬೇರೆ ಯೂಟ್ಯೂಬ್ ಚಾನಲ್ಗಳಲ್ಲಿ ನೋಡೇ ಇರ್ತೀರ, ಆಲ್ರೆಡಿ ಬಿಡುಗಡೆ ಆಗೋಗಿದೆ, ಇಷ್ಟು ಜಿಲ್ಲೆಗೆ ಬಂದಿದೆ, ನಾಳೆ ಇಷ್ಟು ಜಿಲ್ಲೆಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಖಂಡಿತವಾಗ್ಲೂ ಅದೆಲ್ಲ ಫೇಕು.
ಇನ್ನು ಯಾರಿಗೂ ಕೂಡ 19ನೇ ಕಂತಿನ ಹಣ ಬಂದಿಲ್ಲ. ಅಂದರೆ ಸ್ಟಾರ್ಟಿಂಗು ಏಪ್ರಿಲಲ್ಲೇ may be month end ಟೈಮಲ್ಲಿ ಅನಿಸುತ್ತೆ, ಆ ಟೈಮಲ್ಲಿ ಕೆಲವೊಂದಿಷ್ಟು ಜನರಿಗೆ ಹಣ ಬಂತು. ಯಾಕೆ ಅವ್ರಿಗೆ ಬಂತು ಅಂತಂದರೆ, ಎಲ್ಲರಿಗೂ ಕೂಡ ಹಣ ಹೋಗುತ್ತಾ ಇಲ್ವೋ ಅಂತ ಹೇಳ್ಬಿಟ್ಟು ಏನೋ ಚೆಕ್ ಮಾಡೋದಕ್ಕೋಸ್ಕರ, ಟೆಕ್ನಿಕಲ್ ಇಶ್ಯೂಸ್ ಆಗುತ್ತಾ ಅಥವಾ ಏನಾದರೂ ತೊಂದರೆ ಆಗುತ್ತಾ ಅಂತ ಚೆಕ್ ಮಾಡೋದಕ್ಕೋಸ್ಕರ ಏನೋ ಟ್ರಯಲ್ ನೋಡಿದ್ದೀವಿ ಅಂತ ಹೇಳ್ಬಿಟ್ಟು ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದನೇ ತಿಳಿಸಿದ್ದಾರೆ. ಇಷ್ಟು ದಿನ ಯಾವ ಕಂತಿಗೂ ಟ್ರಯಲ್ ಇರಲಿಲ್ಲ, ಬಟ್ ಈ 19ನೇ ಕಂತಿನ ಹಣಕ್ಕೆ ಮಾತ್ರ ಟ್ರಯಲ್ ಅಂತ ಹೇಳ್ತಾ ಇದ್ದಾರೆ. ಅದೇನು ಎಷ್ಟು ಸುಳ್ಳು ಎಷ್ಟು ಸತ್ಯನೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಕೇವಲ 1% ಅಷ್ಟು ಫಲಾನುಭವಿಗಳಿಗೆ 19ನೇ ಕಂತಿನ ಹಣ ಬಂದಿರ್ಬೋದು ಬಹುಶಃ. ಅಂದರೆ ಒಂದು 500, 1,000, ಒಂದು 2,000 ಇಷ್ಟು ಜನಕ್ಕೆ ಬಂದಿರ್ಬೋದು ಅಷ್ಟೇ. ಆದರೆ ಗೃಹಲಕ್ಷ್ಮಿ ಯೋಜನೆ ಹಣ ಪಡೆಯುವಂಥವರ ಸಂಖ್ಯೆ 1 ಕೋಟಿ 28 ಲಕ್ಷ ಜನ ಫಲಾನುಭವಿಗಳಿದ್ದಾರೆ. ಅದರಲ್ಲಿ ಒಂದು 2,000 ಅಂದರೆ ಎಷ್ಟು ಕಡಿಮೆ ಅಲ್ವ, ತುಂಬಾ ಕಡಿಮೆ ಅಂತಲೇ ಹೇಳ್ಬೋದು. ಇನ್ನು ಉಳಿದಂಥವ್ರಿಗೆಲ್ಲರಿಗೂ ಕೂಡ ಯಾವಾಗ ಬರುತ್ತೆ 19ನೇ ಕಂತಿನ ಹಣ ಅಂತಂದರೆ, ಬಹುಶಃ ಈ ತಿಂಗಳಲ್ಲಿ 10ನೇ ತಾರೀಕು ಅಥವಾ 15ನೇ ತಾರೀಕಷ್ಟರಲ್ಲಿ ಬರೋ ಚಾನ್ಸಸ್ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಹೇಳೋಕ್ಕಾಗಲ್ಲ, ನಾಳೆನೂ ಕೂಡ ಬಿಡುಗಡೆ ಆದರೂ ಕೂಡ ಆಗ್ಬೋದು. ಇವಾಗ ಮೊದಲು 18ನೇ ಕಂತಿನ ಹಣನ ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಇನ್ನೂ ಕೂಡ ಈ ಮಂತ್ ಸ್ಟಾರ್ಟ್ ಆಗಲೇ 3-4 ದಿನದ ಮೇಲಾಗೋದಕ್ಕೆ ಬಂದು ಇನ್ನೂ 18ನೇ ಕಂತಿನ ಹಣನೇ ಯಾರಿಗೂ ಕೂಡ ಕರೆಕ್ಟಾಗಿ ಬಂದಿಲ್ಲ. ಅಂದರೆ ಇನ್ನೂ ಒಂದು 10 to 20% ಅಷ್ಟು ಫಲಾನುಭವಿಗಳಿಗೆ 18ನೇ ಕಂತಿನ ಹಣ ಬರಬೇಕಂತೆ. ಸೊ ಅವರಿಗೆ ಇನ್ನೂ ಕೂಡ ಬಂದಿಲ್ಲ. ಹಾಗಾದರೆ 19ನೇ ಕಂತಿನ ಹಣ ಇನ್ನು ಯಾವಾಗ ಬಿಡುಗಡೆ ಮಾಡ್ತಾರೋ, ಯಾವಾಗ ಬರುತ್ತೋ ಖಂಡಿತವಾಗ್ಲೂ ಗೊತ್ತಿಲ್ಲ. ಸರ್ಕಾರದ ಬಳಿ ಹಣ ಇದೆಯೋ ಇಲ್ವೋ ಅದನ್ನು ಕೂಡ ಒಪ್ಕೊಂತ ಇಲ್ಲ, ಹಣ ಇಲ್ಲ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೋದ ತಿಂಗಳೇ ಅಪ್ಡೇಟನ್ನು ಕೊಟ್ಟರು. ನಮ್ಮ ಇಲಾಖೆಗೆ ಆಲ್ರೆಡಿ 19ನೇ ಕಂತಿನ ಹಣ ಬಂದು ಜಮಾ ಆಗಿದೆ, ನಾವು ಇನ್ನೇನು ಬಿಡುಗಡೆ ಮಾಡಬೇಕಷ್ಟೇನೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಖಂಡಿತವಾಗ್ಲೂ ಇದಿಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂದರೆ 100% ಹಣ ರಿಲೀಸ್ ಆಗಿಲ್ಲ. ಬಹುಶಃ ಸುಳ್ಳು ಹೇಳಿರ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಜನಗಳು ತುಂಬ ಆಕ್ರೋಶನ ವ್ಯಕ್ತಪಡಿಸ್ತಾರೆ, ಜನಗಳು ತುಂಬ ಸಿಟ್ಟಾಗ್ತಾರೆ ಅಂತ ಹೇಳ್ಬಿಟ್ಟು ಜನಗಳಿಗೆ ಸಮಾಧಾನ ಮಾಡೋಕ್ಕೋಸ್ಕರ ಬಹುಶಃ ಆ ರೀತಿ ಹೇಳಿರ್ಬೋದೇನೋ ಅಷ್ಟೇ. ಅಂದರೆ ಹಣ ನಮ್ಮ ಇಲಾಖೆಗೆ ಬಂದಿದೆ, ನಾನು ಎರಡನೇ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹಣ ಬಂದಿತ್ತಂದರೆ ಇಷ್ಟು ಖಂಡಿತವಾಗ್ಲೂ ಇಷ್ಟು ಲೇಟ್ ಮಾಡ್ತಾನೆ ಇರಲಿಲ್ಲ. ಯಾಕಂದರೆ ಇದು ತುಂಬ ಪೆಂಡಿಂಗ್ ಹಣ, ಹೇಳಬೇಕಂತಂದರೆ ಇದು ಪೆಂಡಿಂಗ್ ಹಣ. ಸೊ ಹಂಗಾಗಿ ಇಷ್ಟು ಲೇಟ್ ಮಾಡ್ತಾ ಇರಲಿಲ್ಲ, ಬಿಡುಗಡೆ ಮಾಡ್ತಿದ್ರು ಬೇಗ. ಸೊ ಈ ರೀತಿ ಡಿಲೇ ಮಾಡ್ತಾ ಇರೋದು ನೋಡಿದರೆ 100% ಇನ್ನೂ ಕೂಡ ಹಣ ರಿಲೀಸ್ ಆಗಿಲ್ಲ ಅನಿಸುತ್ತೆ. ಸೊ ಹಂಗಾಗಿ ತಾನೇ ಇವರು ಮೇ 3ನೇ ತಾರೀಕು ಮೂರನೇ ವಾರದಷ್ಟರಲ್ಲಿ ನಾವು ರಿಲೀಸ್ ಮಾಡ್ತೀವಿ ಅಂತ ತಿಳಿಸಿದ್ರು. ಬಹುಶಃ ಹಣ ಇನ್ನೂ ಬಂದಿಲ್ಲ ಅನಿಸುತ್ತೆ. ಇವಾಗ ಸದ್ಯಕ್ಕೆ 18ನೇ ಕಂತಿನ ಹಣ ಪೆಂಡಿಂಗ್ನ ಕ್ಲಿಯರ್ ಮಾಡಿ ಆಮೇಲೆ 19ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾರೆ. ನಾ ಹೇಳ್ದಾಗೆ ಈಗ ಆಲ್ರೆಡಿ 3-4ನೇ ದಿನ ಆಗೋಯ್ತು, ಈ ತಿಂಗಳು ಕೂಡ ಸ್ಟಾರ್ಟ್ ಆಗಿ 18ನೇ ಕಂತಿನ ಹಣ ರಿಲೀಸ್ ಆಗಿ 18ನೇ ಕಂತಿನ ಹಣ ಎಲ್ಲರಿಗೂ ಬಂದು ಆಮೇಲೆ 19ನೇ ಕಂತನ್ನ ರಿಲೀಸ್ ಮಾಡೋ ಅಷ್ಟರಲ್ಲಿ ಬಹುಶಃ ಈ ತಿಂಗಳು 10ನೇ ತಾರೀಕು ಒಳಗಡೆ ಅಥವಾ 15ನೇ ತಾರೀಕು ಒಳಗಡೆ ಬರೋ ಚಾನ್ಸಸ್ ಇದೆ. ಬಹುಶಃ ನಾನು ಹೇಳಿದ್ನಲ್ಲ, ನನ್ನ ಅನಿಸಿಕೆ ಪ್ರಕಾರ ಈ ತಿಂಗಳು ಒಂದೇ ಕಂತನ್ನು ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಅದು ಹೆಂಗೆ ಅಂತಂದರೆ, ಇವಾಗ ಒಂದು ಕಂತು ರಿಲೀಸ್ ಆಯಿತು ಅಂತಂದರೆ ಎಲ್ಲ ಫಲಾನುಭವಿಗಳು ಬರೋ ಅಷ್ಟರಲ್ಲಿ ಮಿನಿಮಮ್ 10ರಿಂದ 15 ದಿನ ತಗೊಳುತ್ತೆ ಅಲ್ವಾ. ಸೊ ಇವಾಗ ದಿನ 19ನೇ ಕಂತಿನ ಹಣ ಬಿಡುಗಡೆ ಮಾಡದೆ ಅವರು 15ನೇ ತಾರೀಕು ಮಾಡಿದರೆ ಅದು ಬರೋ ಅಷ್ಟರಲ್ಲಿ ಎಲ್ಲರಿಗೂ ಕೂಡ ಬರೋ ಅಷ್ಟರಲ್ಲಿ ಈ ತಿಂಗಳು ಮುಗ್ದೇ ಹೋಗುತ್ತೆ. ಸೊ ಹಾಗಾಗಿ ಆ ಲೆಕ್ಕದ ಪ್ರಕಾರ ನೋಡಿದರೆ ಈ ತಿಂಗಳಲ್ಲಿ ಕೇವಲ ಒಂದು ಕಂತನ್ನು ಬಿಡುಗಡೆ ಮಾಡ್ಬೋದು ಅಷ್ಟೇ.
ಅಂದರೆ 18ನ ಕ್ಲಿಯರ್ ಮಾಡಿ 19ನ ಬಿಡುಗಡೆ ಮಾಡ್ಬೋದು. ಬಹುಶಃ 20ನ ನೆಕ್ಸ್ಟ್ ಮಂತಲ್ಲಿ ಮಾಡ್ಬೋದು ಅಂತ ಅನಿಸುತ್ತೆ, ನೋಡೋಣ. ಬಟ್ ಕೊಟ್ಟರೆ ಖುಷಿನೇ, ಕೊಡಲಿಲ್ಲ ಅಂತಂದರೆ ಅಬ್ವಿಯಸ್ಲಿ ಎಲ್ಲರಿಗೂ ಕೂಡ ಬೇಜಾರಾಗೇ ಆಗುತ್ತೆ. ಒಂದು ಕಡೆ ಒಂದು ರೀತಿಯಲ್ಲಿ ಹೇಳಬೇಕಂತಂದರೆ ಜನಗಳು ಸರ್ಕಾರಕ್ಕೆ ಬೈದಾಗ್ಲೇ ಅವರು ಹಣ ಹಾಕೋದಕ್ಕೆ ಮುಂದೆ ಬರೋದು. ಇವಾಗ ಮೀಡಿಯಾದವರು ಕೂಡ ಅಷ್ಟೇ, ಪ್ರತಿಯೊಬ್ಬರ ಹತ್ರನೂ ಕೂಡ ಹೋಗಿ ಹೋಗಿ ಮೈಕ್ ಹಿಡಿದು ಕೇಳಬೇಕು, ನಿಮ್ಗೆ ಹಣ ಬಂತ, ಎಷ್ಟು ತಿಂಗಳಿಂದ ಬಂದಿಲ್ಲ ಅಂತ ಹೇಳ್ಬಿಟ್ಟು ಜನಗಳು ಬೈಬೇಕು. ಆವಾಗ ಅದು ಸರ್ಕಾರಕ್ಕೆ ತಲುಪಿದಾಗ ಆವಾಗ ಪಟ್ಟಂತ ಹಾಕ್ಬಿಡ್ತಾರೆ, ಆವಾಗ ಒಂದೆರಡು ಕಂತನ ಹಾಕ್ತಾರೆ. ಜನಗಳು ಬೈಯೋವರೆಗೂ ಕೂಡ ಹಣನೇ ಹಾಕಲ್ಲ ಸರ್ಕಾರ. ನಿಜವಾಗ್ಲೂ ಇದೇ ಆಗ್ತಾ ಇರೋದು. ಆಲ್ಮೋಸ್ಟ್ ಈ MP election ಆದಾಗಿಂದನೂ ಕೂಡ ಇದೇ ರೀತಿಯಾಗಿ ಆಗ್ತಾ ಇದೆ. ಕರೆಕ್ಟಾಗಿ ಹಣನೇ ಬರ್ತಾ ಇಲ್ಲ, 3 ತಿಂಗಳಿಗೆ ಒಂದ್ಸರಿ, 4 ತಿಂಗಳಿಗೆ ಒಂದ್ಸರಿ. ಸೊ ಈಗ ಅವ್ರಿಗೆ ಮನ್ಸಿಗೆ ಬಂದಾಗ ಹಾಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ನೋಡಿ, ಈ ತಿಂಗಳು ಇನ್ ಕೇಸ್ ಅವ್ರು ಕೊಡಲಿಲ್ಲ ಅಂತಂದರೆ ಮತ್ತೆ 4-5 ತಿಂಗಳು ಹಣನ ಕೊಡಬೇಕಾಗುತ್ತೆ. ಖಂಡಿತವಾಗ್ಲೂ ಇನ್ನು ಮುಂದೆ ಬರುತ್ತೋ ಬರಲ್ವೋ ಅನ್ನೋದೇ ಡೌಟ್ ಆಗಿಬಿಡುತ್ತೆ ಇಷ್ಟೊಂದು ಪೆಂಡಿಂಗ್ ಇಟ್ಕೊಂಡು ಹೋದರೆ. ಬಟ್ ಆದರೆ ಹೇಳ್ತಾರೆ, ನಾವಂತೂ ನಮ್ಮ ಸರ್ಕಾರ ಇರೋವರೆಗೂ ಬಂದ್ ಮಾಡಲ್ಲ, ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಕೊಡಬೇಕಲ್ವಾ. ಕರೆಕ್ಟಾಗಿ ಕೊಟ್ಟರೆ ಎಷ್ಟು ಖುಷಿ ಆಗುತ್ತಲ್ವಾ. ಅವ್ರು ಏನೇ ಮಾಡ್ಕೊಳ್ಳಿ, ಅವತ್ತು ಹೇಳಿದ್ರು ನಾವು ಪ್ರತಿ ತಿಂಗಳು ನಮ್ಮ ಸರ್ಕಾರ ಇರೋರ್ಗು 2-2 ಸಾವಿರ ಕೊಡ್ತೀವಿ ನಮ್ಮ ಸರ್ಕಾರ ಗೆದ್ದರೆ ಅಂತ ಹೇಳ್ಬಿಟ್ಟು ಗೆದ್ದಿದ್ದಾರೆ, ಅದೇ ರೀತಿ ಗೆದ್ದಿದ್ದಾರೆ. ಸೊ ಇವಾಗ ಅದೇ ರೀತಿಯಾಗಿ ಕೊಡಬೇಕಷ್ಟೇ ಅಷ್ಟೇ ಇವಾಗ ಎಲ್ಲರೂ ಕೂಡ ಕೇಳ್ತಾ ಇರುವಂಥದ್ದು. ನೋಡೋಣ, 19ನೇ ಕಂತಿನ ಹಣ ಏನಾದರೂ ಇಮಿಡಿಯೇಟಾಗಿ ಬಿಡುಗಡೆ ಆಯಿತು ಅಂದರೆ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ ಪಟ್ಟಂತ ವಿಡಿಯೋ ಮಾಡಿ. ನಿಮಗೂ ಏನಾದರೂ ಹಣ ಬಂತು ಅಂದರೆ ಕಮೆಂಟ್ ಮಾಡಿ. ಬಹುಶಃ ನಾಳೆ ನೋಡೋಣ, ನಾಳೆ ಸೋಮವಾರ ಆಗಿರೋದ್ರಿಂದ ನಾಳೆ ಇನ್ ಕೇಸ್ ಏನಾದರೂ ಬಿಡುಗಡೆ ಆಗುತ್ತಾ ಅಂತ ಹೇಳ್ಬಿಟ್ಟು, ಅಥವಾ 10ನೇ ತಾರೀಕು 15ನೇ ತಾರೀಕು ಅಷ್ಟರಲ್ಲಂತೂ ಕನ್ಫರ್ಮಾಗಿ ಬಂದೇ ಬರುತ್ತೆ. ಇದಿಷ್ಟು ಗೃಹಲಕ್ಷ್ಮಿ ಯೋಜನಾ 19ನೇ ಹಣದ ಬಗ್ಗೆ ಆಯಿತು. ಇನ್ನು ರೇಷನ್ ಕಾರ್ಡ್ಗೆ ಅರ್ಜಿ ಪ್ರಾರಂಭ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದೆ ಅಲ್ವಾ. ರೇಷನ್ ಕಾರ್ಡ್ಗೆ ಇವಾಗ ಪ್ರೆಸೆಂಟು ಅರ್ಜಿ ಬಿಟ್ಟಿದ್ದಾರೆ. ಯಾರೆಲ್ಲ ಕಾಯ್ತಾ ಇದ್ರಿ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸ್ಬೇಕಂತ ಹೇಳಿ, ಇವಾಗ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೋದು, ಅಥವಾ CSC ಸೇವಾ ಸೆಂಟರ್ಗಳಿರುತ್ತಲ್ವ, ಅಲ್ಲಿ ಸೈಬರ್ ಸೆಂಟರ್ಗಳಲ್ಲಿ ಎಲ್ಲಿ ಬೇಕಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. APL ಕಾರ್ಡಿಗೆ ಏನಾದರೂ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ಇಮಿಡಿಯೇಟಾಗಿ ನಿಮಗೆ APL card ಅಲ್ಲೇ ಇಶ್ಯೂ ಮಾಡಿಬಿಡ್ತಾರೆ. ಯಾಕಂತಂದರೆ APL ಕಾರ್ಡಿಂದ ಆಲ್ಮೋಸ್ಟ್ ಏನು ಫೆಸಿಲಿಟೀಸ್ ಸಿಗೋದಿಲ್ಲ. ಈಗ BPL ration card ಆದರೆ ರೇಷನ್ ಸಿಗುತ್ತೆ, ಹಾಗೆ ಗೌರ್ಮೆಂಟ್ ಸ್ಕೀಮ್ಗಳಿಂದ ಏನೇ ಯಾವುದಾದ್ರೂ ಸಬ್ಸಿಡಿ ಹಣಗಳನ್ನ ಪಡಿಬೋದು. ಸೊ ಈ ರೀತಿ ಎಲ್ಲ ಫೆಸಿಲಿಟೀಸ್ ಇದೆ ಅಲ್ವಾ. ಅನ್ನಭಾಗ್ಯ ಯೋಜನಾ ಹಣ ಬೇರೆ ಕೊಡ್ತಾಯಿದ್ರು, ಇವಾಗ ಮತ್ತೆ 10 kg ಅಕ್ಕಿನೇ ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಎಲ್ಲ ಫೆಸಿಲಿಟೀಸ್ ಪಡಿಬೋದು. ಸೊ ಹಂಗಾಗಿ BPL ration card ಪಡಿಬೇಕು ಅಂತಂದರೆ ಅದು ವೆರಿಫಿಕೇಷನ್ ಆಗಿ ಬರಬೇಕು, ಅದು ತುಂಬ ಲೇಟ್ ಆಗುತ್ತೆ. ಇನ್ನು APL card ಅಂತಂದರೆ ನಾ ಹೇಳ್ದಂಗೆ ಅದು ಯಾವುದಕ್ಕೂ ಕೂಡ ಅಷ್ಟಾಗಿ ಯೂಸ್ ಆಗಲ್ಲ. ಸೊ ಹಾಗಾಗಿ ಅದನ್ನು ಎಲ್ಲರಿಗೂ ಕೂಡ ಆದಷ್ಟು ಬೇಗನೆ ಇಶ್ಯೂ ಮಾಡಿಬಿಡ್ತಾರೆ. ಇಮಿಡಿಯೇಟಾಗಿ ಅಲ್ಲೇ ರೇಷನ್ ಕಾರ್ಡಿಗೆ ಅಪ್ಲೈ ಮಾಡಿದ ತಕ್ಷಣ ನಿಮಗೆ ಅಲ್ಲೇ ಒಂದು ಜೆರಾಕ್ಸ್ ಕಾಪಿನೂ ಕೂಡ ತೆಕ್ಕೊಟ್ಬಿಡ್ತಾರೆ. ಈ APLನ ಇಮಿಡಿಯೇಟಾಗಿ ಪಡಿಬೋದು. ಬಟ್ ಆದರೆ BPL ration card ಪಡಿಬೇಕು ಅಂತಂದರೆ ಸರ್ಕಾರ ಇಶ್ಯೂ ಮಾಡೋರ್ಗೂ ವೆಯ್ಟ್ ಮಾಡಬೇಕು. ನೀವು ಯಾವಾಗ ಈಗ ಅರ್ಜಿ ಸಲ್ಲಿಸಿದ್ದೀರಾ ಅಂತಂದರೆ ಬಹುಶಃ ಅವ್ರು ಇನ್ನು 2-3 ವರ್ಷ ಆದರೂ ಆಗ್ಬೋದು ಅವರು ಇಶ್ಯೂ ಮಾಡೋ ಅಷ್ಟರಲ್ಲಿ. ಸೊ ಅಷ್ಟು ಲೇಟ್ ಆಗುತ್ತೆ. ಈಗ ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು ಅಂತ ಹೇಳ್ಬಿಟ್ಟು ಹೇಳ್ತೀನಿ ನೋಡಿ. ಎಷ್ಟು ಮನೆಯಲ್ಲಿರುವಂಥ ಎಲ್ಲ ಸದಸ್ಯರು ಕೂಡ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಅಂದರೆ ಎಷ್ಟು ಜನ ರೇಷನ್ ಕಾರ್ಡಿಗೆ ಸೇರಿಸ್ತೀರ ಅಷ್ಟು ಜನದ್ದು ಆಧಾರ್ ಕಾರ್ಡು, ಮತ್ತು ಇನ್ಕಮ್ ಸರ್ಟಿಫಿಕೇಟು ಕಡ್ಡಾಯವಾಗಿ ಬೇಕಾಗುತ್ತೆ, ಯಾಕಂದರೆ ನಿಮ್ಮ ಇನ್ಕಮ್ ನೋಡಿ ಅವರು BPL ration ಕಾರ್ಡನ್ನ ಇಶ್ಯೂ ಮಾಡುವಂಥದ್ದು. ಇನ್ಕಮ್ ಸರ್ಟಿಫಿಕೇಟು ಮತ್ತು ಎಲ್ಲರದ್ದು ಆಧಾರ್ ಕಾರ್ಡಲ್ಲೇ ಅಡ್ರೆಸ್ ಪ್ರೂಫ್ ಇರುತ್ತೆ, ಸಾಕು ಅಷ್ಟೇ. ಇನ್ಕಮ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಮತ್ತು ಎಲ್ಲರದ್ದು ಒಂದೊಂದು ಫೋಟೋ, ಹಾಗೆ ಮೊಬೈಲ್ ನಂಬರು, ಕಡ್ಡಾಯವಾಗಿ ಮೊಬೈಲ್ ನಂಬರ್ ಇಷ್ಟು ತೊಗೊಂಡೋಗಿ ನೀವು ನಿಮ್ಮ ಹತ್ರದಲ್ಲಿ ಯಾವುದಾದ್ರೂ ಸೇವಾ ಸೆಂಟ್ರುಗಳು ಅಥವಾ ಕರ್ನಾಟಕವನ್ನು, ಬೆಂಗಳೂರನ್ನು ಸೈಬರ್ ಸೆಂಟ್ರು ಯಾವುದೇ ಇದ್ದರೂ ಕೂಡ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಎಲ್ಲರೂ ಕೂಡ ಹೋಗಬೇಕಾಗುತ್ತೆ, ಯಾಕಂತಂದರೆ ಹೆಬ್ಬೆರಟನ್ನು ತಂಬನ್ನು ತೊಗೊತಾರೆ. ಸೊ ಹಾಗಾಗಿ ಕಡ್ಡಾಯವಾಗಿ ಎಲ್ಲರೂ ಕೂಡ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಇದಿಷ್ಟು ರೇಷನ್ ಕಾರ್ಡ್ಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ಆಯಿತು. ತುಂಬ ಜನ ಕೇಳ್ತಾಯಿದ್ರು ಯಾವಾಗ ಅರ್ಜಿ ಪ್ರಾರಂಭ ಆಗುತ್ತೆ, ಯಾವಾಗ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಫೈನಲಿ ಆಗಿದೆ. ಯಾವಾಗ ಮತ್ತೆ ಕ್ಲೋಸ್ ಮಾಡ್ತಾರೆ ಅಂತ ಹೇಳಕ್ಕೆ ಬರೋಲ್ಲ. ಸೊ ಹಾಗಾಗಿ ಬೇಗ ಹೋಗಿ ಅರ್ಜಿನ ಸಲ್ಲಿಸ್ಕೊಳ್ಳಿ. ಮತ್ತು ಇನ್ನೊಂದು ಏನಂತಂದರೆ, ಅಪ್ಲಿಕೇಶನ್ ಬಿಡ್ತಾರೆ, ಏನಾಗುತ್ತೆ ಕೆಲವೊಂದೊಂದು ಟೈಮು ಎನಿ ಟೈಮ್ ಸರ್ವರ್ ಬ್ಯುಸಿನೇ ಇದಿರುತ್ತೆ, ಅವಾಗ ಹೋಗಿ ಕರೆಕ್ಟಾಗಿ ಅರ್ಜಿನೇ ಸಲ್ಲಿಸೋದಕ್ಕಾಗಲ್ಲ. ಸೊ ಹಾಗಾಗಿ ಆದಷ್ಟು ಬೇಗ ಹೋಗಿ ಅರ್ಜಿನ ಸಲ್ಲಿಸ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಮಾಹಿತಿ ಇದಾಗಿತ್ತು. I hope ಈ ಒಂದು ಮಾಹಿತಿ ಎಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.